ನಗುತ್ತಾ ನಗುತ್ತಾ ಕಾರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ನಯನ ಆಸ್ ಯೂಶುವಲ್ ನನ್ನ ಬಟ್ಟೆ ಹಾಕೊಂಡಿದ್ದಾಳೆ.
ಕೊಡ್ಮಾ, ನೀನ್ ಗುಡಿಸ್ಬಾರ್ದು.
ನೀನೆ ನಾನಂತೆ ನಾನಂತೆ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪಾ ಅಂತ ಈ ಕೇಕ್ನ ನೋಡಿ ನನ್ನ ಬರ್ಡೇ ಅಂತ ಕನ್ಫ್ಯೂಸ್ ಆಗ್ಬಿಡಿ. ಇವತ್ತು ನಮ್ಮ ಯಜಮಾನ್ರ ಬರ್ಡೇ. ಏ ಹ್ಯಾಪಿ ಬರ್ಡೇ. ಏನಿದು ಇಷ್ಟು ಸಿಂಪಲ್ ಆಗಿ ಕೇಕ್ ಕಟ್ ಮಾಡ್ತಾ ಇದ್ದಾರೆ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಇದು ಸುಮ್ಮನೆ ನಮ್ಮ ಮನೆಯಲ್ಲಿ ಕೇಕ್ ಕಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದಾದ್ಮೇಲೆ ನಾವು ಇವಾಗ ನಮ್ಮ ಅತ್ತೆ ಮಾವ ಮನೆಗೆ ಹೋಗ್ತಾ ಇದೀವಿ. ಅಲ್ಲಿ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇರ್ತೀವಿ. ಸೊ ಫುಲ್ ವಿಡಿಯೋ ನೋಡ್ತಾ ಇರಿ.
ಏನಿದು?
ಏನು ಇದು ಹಳೇದೇನೋ ಮೋಸ್ಟ್ಲಿ. ಹ್ಯಾಪಿ ಬರ್ಡೇ ಟು ನಾನು ಫಸ್ಟ್ ತಿನ್ನಿಸ್ತೀನಿ ಇರು.
ನೀನು ತಿನ್ಸ್ತೀಯ? ತಿನ್ಸು.
ಸ್ವಲ್ಪ ಜಾಸ್ತಿ ಕೊಡು.
ಹಾಂ,
Happy birthday.
thank you. ಇಲ್ಲ ಬಿಡು.
ಹಾಂ, ಅಲ್ಲಿ ನೋಡಮ್ಮ. ಸೊ ಕೇಕ್ ಎಲ್ಲ ತಿಂದಿದ್ದಾಯ್ತು.
ಮೈಕ್ ಹಾಕಿದ್ಯಾ?
ಹಾಂ, ಮೈಕಿದೆ ಮೈಕಿದೆ.
ಹಾಂ,
ಸೊ ಈಗ ನಮಗೋಸ್ಕರ ನಮ್ಮಮ್ಮ, ನಮ್ ನನಗೋಸ್ಕರ ಅಲ್ಲ, ಇವ್ರಿಗೋಸ್ಕರ ನಮ್ಮಮ್ಮ ಪಾಯಸ ಮಾಡಿದ್ದಾರೆ. ಸ್ವಲ್ಪ ತಿಂದ್ಬಿಟ್ಟು ಹಾಗೆ ಹೊರಡ್ತೀವಿ.
ಅಲ್ಲೋಗ್ಬೇಕು ಬೇಗ. ಎಷ್ಟು ಟೈಮು?
ಟೈಮ್ ಆಯಿತು, ಟ್ವೆಲ್ ತರ್ಟಿ.
Twelve thirty.
ಹೋಗೋಣ ಹೋಗೋಣ ತರ್ಟಿ ಒಳಗಡೆ. ನಾವು ಆ್ಯಕ್ಚುಲಿ ಬೇಗ ಹೋಗ್ಬೇಕಿತ್ತು.
ಹೋಗ್ಬಿಟ್ಟು
ಇವರು ಹತ್ತುವರೆ ಹನ್ನೊಂದು ಗಂಟೆಗೆ ಎದ್ರು. ಯಾಕಂದರೆ ಎರಡೂವರೆಗೆ ಮಲಗಿದ್ದು ನೈಟ್. ಸೊ ಅದಕ್ಕೋಸ್ಕರ ಲೇಟ್ ಆಯಿತು. ನಂದೇನು ಮಿಸ್ಟೇಕ್ ಇಲ್ಲ. ಇವ್ರು ಜಾಸ್ತಿ ಸ್ವೀಟ್ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪ
ಹ್ಞೂ ಸ್ವಲ್ಪ ತಿನ್ನಿಸ್ಬಿಡು ಸಾಕು.
ಇದಿಲ್ಲ. ಏನು ಲವಂಗ ಐತಿಲ್ಲ.
ಹಾಂ
ಹಾಂ, ಸ್ವಲ್ಪ ತೆಳ್ಳಾಗಿದೆ, ಪರವಾಗಿಲ್ಲ.
ಹ್ಞೂ ಚೆನ್ನಾಗಿದೆ.
ಏ ನಾನು ಸ್ವಲ್ಪ ತಿಂದ್ಬಿಡ್ತೀನಿ. ಹ್ಞೂ,
ಓಕೆ ಸಾಕು.
ಚೆನ್ನಾಗಿದೆ.
ತವರು ಮನೆ ಬಿಟ್ಟು ಹೊಸ ತವರು ಮನೆ
ಬಿಟ್ಟು ಹೊಸ ತವರು ಮನೆಗಾಕು ಬೆನ್ನು.
ಬೆನ್ನಾಕ್ಬೇಕಾ?
ಹಾ, ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡಕ್ಕೆ. ನಮ್ಮ ಮನೇಲಿ ಆಲ್ರೆಡಿ ಆಯ್ತು. ಸಿಂಪಲ್ ಆಗಿ ನೈಟು ಕೇಕ್ ಕಟ್ ಮಾಡಿದ್ವಿ, ಬೆಳಗ್ಗೆನೂ ಕೇಕ್ ಕಟ್ ಮಾಡಿದ್ವಿ.
ಸಿಂಪಲ್ಲು ಗ್ರ್ಯಾಂಡು ಅಂತ ಏನಿಲ್ಲ ನಯನ, it is
actually ಇವ್ರಿಗೆ ಸಿಂಪಲ್ ಆಗಿ ಇಷ್ಟ. ಸೊ ಇವತ್ತು ನಾನು ಆ
ಸಿಂಪಲ್. ಹೆಂಗಾಯ್ತದು? ಪ್ರೀತಿ ತುಂಬಾ ಡೆಕೋರೇಟಿವ್ ಆಗಿರುತ್ತಲ್ಲ.
ಪ್ರೀತಿನೇ ತುಂಬಾ ಡೆಕೋರೇಟಿವ್ ಇರುತ್ತಾ?
ಹಾ, ಸಿಂಪಲ್ ಏನು, ಕೇಕೆ ಅಲ್ಲೂ ಕೇಕ್ ಕುಯ್ತಾರೆ, ಬಟ್ ಬ್ಯಾಕ್ ಗ್ರೌಂಡ್ ಮಾತ್ರ ಸ್ವಲ್ಪ ಡೆಕೋರೇಷನ್ ಅದು ಇದು. ಹ್ಮ್
ನಿನ್ಗೋಸ್ಕರ ನಾನು ಏನು ಗಿಫ್ಟ್ ಕೊಡ್ಸಿಲ್ಲ.
ಕೊಡ್ಸಿದ್ಯಲ್ಲ ಬಟ್ಟೆ ಎಲ್ಲ, ಬಟ್ಟೆ ಶೂ, ಬಟ್ಟೆ Shoe watch.
ಏ ಬಟ್ಟೆ ಬಟ್ಟೆ ಶೂ ಅದೆಲ್ಲ ನಾರ್ಮಲ್. So watch ನಮ್ಮ ಅಪ್ಪ ಅಮ್ಮ ಕೊಡ್ಸಿರೋದು. ಸೊ ನಾನು ನಿನ್ಗೋಸ್ಕರ ಒಂದು ಗಿಫ್ಟ್ ಕೊಡ್ತೀನಿ ಇವಾಗ. ನಿನ್ಗೆ ಖುಷಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಇಲ್ಲ
ಸೊ ನಾವು ಫೈನಲಿ ಬಂದ್ವಿ ನಮ್ಮ ಅತ್ತೆ ಮಾವ ಅವರ ಮನೆಗೆ ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ. ಇಲ್ಲಿ ನೋಡಿ ಬರ್ಡೇ ಬಾಯ್.
ಬಟ್ಟೆ ಬಾ ಎತ್ಕೋ.
ಹಲೋ, ಎತ್ಕೋತೀನಿ, ಎತ್ಕೋ ಫಸ್ಟ್ ನಿಂದ ಏನೇನಿದೆ ಎತ್ಕೋ. ಅಶ್ವಿನಿ ಅಕ್ಕ ಬನ್ನಿ ಬನ್ನಿ. ಅವ್ರ ಬ್ರದರ್ಗೋಸ್ಕರ ಬೆಳಗ್ಗೆಯಿಂದ ಅಡುಗೆ ಮಾಡ್ತಾ ಇದ್ದಾರೆ, ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಅಲ್ಲೊಳಗಡೆ ಎತ್ಕೋ.
ಬನ್ನಿ ಬನ್ನಿ ಫ್ರೆಂಡ್ಸ್, ಕಾಯಿ ಹೊಡಿಯೋಣ.
ಏಯ್ ಬೇರೆ ಸ್ನೇಹಿತರೆ ನೋಡಿ, ನಯನ ಆಸ್ ಯೂಶುವಲ್ ನನ್ನ ಬಟ್ಟೆ ಹಾಕೊಂಡಿದ್ದಾಳೆ.
ಏ ಯಾವಾಗ್ಲೂ ನಿನ್ ಬಟ್ಟೆ ಹಾಕಲ್ಲ,
ಸೈಡಿಗೆ ತಿರ್ಗೋ, ಸೈಡ್ ತಿರ್ಗೋ, ಚೆನ್ನಾಗಿ ಕಾಣುತ್ತೆ ನಯನ ನಿನ್ಗೆ ನನ್ನ ಬಟ್ಟೆ.
ಯಾವಾಗ್ಲೂ ನಿನ್ ಬಟ್ಟೆ ಹಾಕಲ್ಲ, ಇವಾಗ ಮಾತ್ರ ಅದು ತಂದಿರ್ಲಿಲ್ಲ ಅದಕ್ಕೆ.
ಹಾ ಹಾ ಓಕೆ. ಇಲ್ಲಿ ನೋಡಿ, ಇವಳು ನಮ್ಮ ಅಕ್ಕನ್ ನನ್ನ ಟಿ ಶರ್ಟ್ ಹಾಕಿರೋದು.
ಚೆನ್ನಾಗಿ
ತಿರ್ಗೋ ಅಶ್ವಿನಿ. ಹಾ, ಇವರು ನನ್ನ ನೈಟಿನೇ, ಸಾರಿ
ನಂಗೆ ಅನ್ಕೊಂಡೆ ಇವಾಗ.
ಕ್ರಿಸಂತು ನೋಡಿ, ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಿದ್ದ ಬಟ್ಟೆ ಇವನು ಹಾಕೊಂಡಿದ್ದಾನೆ ನೋಡಿ.
ಹೌದೌದೌದು,
ನನ್ನ ಸ್ವೆಟ್ರು. ಈಗ ಬಿರಿಯಾನಿ ಮಾಡಕ್ಕೆ ನೋಡಿ, ಇದು ಆಕ್ಚುಲಿ ನಮ್ಮಪ್ಪ ಬ್ಲಾಗ್ಗೆ ನಮ್ಮಪ್ಪ ಮಾಡ್ಸಿರೋದು.
ಎಲ್ಲ ನಿಂದೆ.
ಸುನಿ ಮಧು, ನಮ್ಮಪ್ಪ ಮಾಡ್ಸಿರೋದು ಇದು. ನಮ್ಮಪ್ಪ ಬ್ಲಾಗ್ ನೋಡ್ತಾ ಇದೀಯಾ?
ವ್ಲಾಗ್ಗೋಸ್ಕರನಾ?
ಇಲ್ಲಿ ನೋಡಿ ಬಿರಿಯಾನಿ ಮಾಡ್ತಿದ್ದಾರೆ, ಮಶ್ರೂಮ್ ಬಿರಿಯಾನಿ. ಅಶ್ವಿನಿ, ಏನು ಅಶ್ವಿನಿ ಇಷ್ಟೊಂದು ತುಪ್ಪ ನೋಡಿ.
ತುಪ್ಪ.
ಮಧು ಫಸ್ಟ್ ಬಂದಿದ್ದಾನೆ ಆಲ್ರೆಡಿ ಬೆಸ್ಟ್ ಫ್ರೆಂಡ್ ಬರ್ಡೇಗೆ. ಹಾಯ್ ಹೇಳು ಮಧು. ಹಾಯ್.
ಬಟ್ ಡ್ರೆಸ್ ಚೇಂಜ್ ಮಾಡಮ್ಮ, ಆಮೇಲೆ ಹಾಕೋ.
ಏ ಇಲ್ಲ, ಚೆನ್ನಾಗಿದೆ ಇದು, ಇರ್ತೀನಿ ಬಿಡು ಹಿಂಗೇನೆ,
ಹೊಸ ಡ್ರೆಸ್ ಇನ್ನ ಇದಾವಲ್ಲ, ಅದಾದ್ರೂ ಹಾಕು.
ಏನಾಗಲ್ಲ. ನನಗೆ ಪ್ಯಾಂಟ್ ಮಾತ್ರ ಎಷ್ಟು ಇಷ್ಟ ಆಗ್ತಿದೆ ಗೊತ್ತಾ? ನಾನು ಈ ಸ್ಕೂಲಲ್ಲಿ ಓದ್ಬೇಕಾದ್ರೆಲ್ಲ ಈ ತರ ಪ್ಯಾಂಟ್ ತಗೊಳಕ್ಕೆ ಎಷ್ಟು ಅಳ್ತಿದ್ದೆ ಗೊತ್ತಾ?
ಕೆಲಸ ಎಲ್ಲ, ಅಡುಗೆ ಕೆಲಸ ಎಲ್ಲ ನಮ್ಮ ಆಶಕ ಮತ್ತು ಅಶ್ವಿನಿ ಅಕ್ಕ ಮತ್ತು ನಮ್ಮ ಅತ್ತೆ ಅವರೆಲ್ಲ ಸೇರಿ ಬೆಳಗ್ಗೆಯಿಂದ ಮಾಡಿದ್ದಾರೆ. ಇವಾಗ ನಾವು ಬಂದು ಫ್ರೀಯಾಗಿ ಕೂತಿದ್ದೀವಿ.
ಹ್ಮ್
ಸೊ ಇವಾಗ ಡೆಕೋರೇಷನ್ ಬೇರೆ ಮಾಡ್ಬೇಕು ನಾವು ಇವಾಗ.
ತಗೊಂಡು ತಿಂತಾರ.
ಇಲ್ಲಿ ನೋಡಿ ತಿನ್ನಕ್ಕೆ ಏನು ಕೊಡ್ತಾ ಇದ್ದಾರೆ.
ಹ್ಮ್ ತೋ ಇನ್ನೊಂದು. ಹ್ಮ್
ಬರ್ಡೇ ಬಾಯ್ ಕುತ್ಕೋವಾ.
ತೋ ಅಂತ
ಇದೇನಾ ನಿನ್ ಟ್ರೀಟ್ ಬರ್ಡೇಗೆ?
ಇಷ್ಟೇ.
ಅಷ್ಟೇ? ಎಲ್ಲೋ ದೊಡ್ಡ ಹೋಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ ಕೊಡ್ತೀವಿ ಅನ್ಕೊಂಡಿದ್ವಿ. ಓ ಇಲ್ಲಿ ನೋಡಿ, ಇಲ್ಲಿ ನೋಡಿ ಮಂಜುನಾಥ್ ಅವ್ರು ಎಂಟ್ರಿ ಕೊಡ್ತಾ ಇದ್ದಾರೆ ಇವಾಗ.
ಇವ್ರು ಕರ್
ಕುತ್ಕೊಳ್ಳಿ ಬನ್ನಿ. ಓ
ನಿಮ್ ಕರ್ದ್ನಾ ನಾನು? ಬನ್ನಿ, thank you, ಕುತ್ಕೊಳ್ಳಿ.
ಮಾ ಡೆಕೋರೇಷನ್ ಮಾಡ್ಮಾ, ಸಾಂಗ್ ಆಡ್ತಾ ಕೂತಿ ನಿಂತಿದ್ಯಲ್ಲ.
ನನ್ನ ಹುಟ್ಟುಹಬ್ಬಕ್ಕೆ ಬಂದಿರುವ ಎಲ್ಲ ಬಂಧು ಬಾಂಧವರಿಗೆ ಧನ್ಯವಾದಗಳು. ಎಲ್ಲರೂ ಸಾಲಾಗಿ ನಿಲ್ಬೇಕು, ಕೇಕ್ ತಗೊಳ್ಳೋಕೆ ಸಾಲಾಗಿ ನಿಲ್ಬೇಕು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಏನು ಅಂದ್ರೆ ಇವಾಗ ಡೆಕೋರೇಷನ್ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದೀವಿ ಇವತ್. ಏ ಇರ್ಮಾ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಸದಾ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಎರಡು ಎರಡು.
ಅಯ್ಯೋ ಅಯ್ಯೋ ಅಯ್ಯೋ,
ಮತ್ತೆ ಹಿಂಗೆ ಇಟ್ಕೊಂಡು
ಇಲ್ಲಿ ನೋಡಿ ಬಲೂನ್.
ಮಂಜುನಾಥ್ ಅವ್ರು ಏನ್ ಮಾಡೋದು ಗೊತ್ತೇ, ಸುಮ್ಮನೆ ನಿಂತ. ಇಲ್ಲಿ ಬನ್ನಿ, ಇಲ್ಲ ನಿಮಿಷ, ಇಲ್ಲಿ ನೋಡಿ, ಬನ್ನಿ ಇಲ್ಲಿ ಒಂದ್ ನಿಮಿಷ.
ಏಮಾ ಅದ್ ಅದು ರಿಂಗ್ ಇದೆಯಲ್ಲ, ಅದನ್ನಾದ್ರೂ ಹಾಕಿ.
ಇಲ್ಲಿ ನೋಡಿ, ಹಿಂಗ್ ಇಟ್ಕೊಳ್ಳಿ, ಎರಡು ಬಲೂನ್ ಹಿಂಗ್ ಇಟ್ಕೊಂಡು ಹಿಂಗಿದೆಯಲ್ಲ, ಹಿಂಗ್ ಕಟ್ಟಿ, ಹಿಂಗೆ ಕಟ್ಟಕ್ ಬರಲ್ವಾ? ಹಿಂಗ್ ಇಟ್ಕೊಳ್ಳಿ, ಎರಡು ಆಪೋಸಿಟ್ ಆಪೋಸಿಟು. ಇದಿದೆಯಲ್ಲ, ಇದು ಹಿಂಗ್ ತಗೊಳ್ಳಿ ಹಿಂಗೆ.
ಇಲ್ಲಿ ನೋಡಿ, ನಮ್ಮ ಬರ್ಡೇಗೆಲ್ಲ ಪಾಪ ನಮ್ಮ ಹಸ್ಬೆಂಡ್ ಡೆಕೋರೇಷನ್ ಮಾಡ್ತಾರೆ ಅವ್ರ ಬರ್ಡೇಗೆ. ಇಲ್ಲಿ ನೋಡಿ ಪಾಪ ಡೆಕೋರೇಷನ್ ಅವರೇ ಕುತ್ಕೊಂಡು ಬಲೂನ್ ಕಟ್ತಾ ಇದ್ದಾರೆ. ಏ ಬಲೂನ್ ಚೆನ್ನಾಗಿದಮ್ಮ.
ಏಯ್, ನಾನೆಲ್ಲಿ ಕಟ್ಟ, ಅಲ್ಲಿ ತೋರ್ಸು, ಅವ್ರು ಮಾಡ್ತಿರೋದು.
ಇಲ್ಲೂ ಇವು ಡೆಕೋರೇಷನ್ ಎಲ್ಲ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್ ಮಾಡ್ತಾ ಇರೋದ್ರಿಂದ ನಾನಿವತ್ತು ಫುಲ್ ಫ್ರೀ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಬಲೂನ್ ಯಾವ ಕಲರ್ ಇದೆ ಅಂಡ್ ಹ್ಮ್ ಇಲ್ಲಿ ನೋಡಿ
ಹಾ, ಈ ತರ ಈ ತರ ಮಾಡಕ್ಕೆ ಸಾಧ್ಯ ಇಲ್ಲ.
ಇದು ಡೆಕೋರೇಷನ್ ಅಲ್ಲ, ಡೆಕೋರೇಷನ್ ತುಂಬಾ ಚೆನ್ನಾಗಿದೆ.
ಏನೇನಾ ನಿನ್ನ ನಿನ್ಗೆ ಮ್ಯಾಚಿಂಗು?
ಅಂಡ್ ಇನ್ನೊಂದು ಏನು ಅಂದ್ರೆ ಇಲ್ಲಿ ನೋಡಿ, ಈ ಈ ಕಲರ್ ಈ ಡ್ರೆಸ್ ತಗೊಂಡು ಮ್ಯಾಚ್ ಮಾಡೋಣ ಅಂತ ಈ ಬಲೂನ್ ಮ್ಯಾಚ್ ಮಾಡಿದ್ವಿ.
ಓಯ್, ಹಾ
ಅಂಡ್ ನಮ್ಮ ಹಸ್ಬೆಂಡ್ ಕೂಡ ಪಾಪ ಇದೇ ತ ಇದೇ ತರ ಕಲರ್ ಇರೋದು, ಶೈನಿಂಗ್ ಇರೋದು ತಗೊಂಡಿದ್ರು ಜಾಕೆಟ್.
ಹಾ, ಸ್ವಲ್ಪ ಶೈನಿಂಗ್ ಇರೋದು. ಹ್ಮ್,
ಬಟ್ ಅವರು ಬಿಲ್ಗೆ ಹಾಕೇ ಇಲ್ಲ, ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದೀವಿ.
ತೋರ್ಸು ಹೆಂಗಿದೆ ಇವಾಗ.
ಸೊ ಅದಕ್ಕೋಸ್ಕರ
ಹಾ, ಇಲ್ಲಿ ತೋರ್ಸು ಹಿಂಗೆ ಬಾ.
ಇದು ಹೊಸದೇ, ಇದನ್ನ ಹಾಕಿದ್ದಾರೆ ಇವಾಗ.
ಇದು ಹೊಸದೇನೆ, ಇದು ತಗೊಂಡೆ, ಸ್ವಲ್ಪ ಮ್ಯಾಚಿಂಗ್ ಮ್ಯಾಚ್ ಆಗ್ತಿದ್ಯಾ?
ಏ ಚೆನ್ನಾಗಿ ಕಾಣ್ತಿದೆ ಅಮ್ಮ, ಮ್ಯಾಚ್ ಆಗ್ತಿದೆ, ಏ ಸೂಪರ್ ಆಗಿ ಮ್ಯಾಚ್ ಆಗ್ತಿದೆ ಇದು. ಡೆಕೋರೇಷನ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರವಿ ನಾಯಕ್ ಮತ್ತೆ ಅರುಣ್ ಅವರು, ಅರುಣ್ ಅವರು ಅಲ್ಲಿ ಕೆಳಗಡೆ ಕೂತಿದ್ದಾರೆ, ಡೆಕೋರೇಷನ್ ಮಾಡ್ತಿದ್ದಾರೆ.
ಕೆಳಗಡೆ ಕೂತಿದ್ದಾರೆ
ಅಂಡ್ ಹೆಸರು ಬೇಡ ಎಮ್ಮ ಹೇಳ್ಮ ನೀನೆ, ಮಂಜುನಾಥ್ ಅವರು
ಮಧು, ನನ್ನ ಆತ್ಮ ಸ್ನೇಹಿತ,
ಹೆಲ್ಪ್ ಮಾಡ್ತಿದ್ದಾರೆ, ಮಧು ಅವರು.
ಪ್ರಾಣ ಸ್ನೇಹಿತ, ನನ್ನ ಎರಡನೇ ಕ್ಲಾಸ್ ಸ್ನೇಹಿತ, ಆರನೇ ಕ್ಲಾಸ್ ಸ್ನೇಹಿತ, ಎಂಟನೇ ಕ್ಲಾಸ್ ಸ್ನೇಹಿತ. ಏಳನೇ ಕ್ಲಾಸಲ್ಲಿ ಇರ್ಲಿಲ್ಲ ಅಲ್ಲ ರವಿನೇ? ಇಲ್ಲ.
ಇವರು ತರ್ಟಿ ಇಯರ್ಸ್ ಸ್ನೇಹಿತ, ಏ ಟ್ವೆಂಟಿ ನೈನ್ ಇಯರ್ಸ್.
ಇವರು ಇವರು ಇನ್ಸ್ಟಾಗ್ರಾಮ್ ಸ್ನೇಹಿತ.
ಆಹಾ, ಏ ಅಂದ್ರೆ ಇಪ್ಪತ್ತೊಂಬತ್ತನೇ ವರ್ಷಕ್ಕೆ ಆಗಿದ್ದು ಸ್ನೇಹಿತ ಅಂತ ಹೇಳಕ್ ಬಂದೆ, ಅಂಕ ಸ್ನೇಹಿತ ಅವರು.
ಹೌದಾ? ಅಂಕಲ್ ಸ್ನೇಹಿತ.
ಕಸ ಗುಡಿಸ್ತೀನಿ ಅಂದ್ರೆ ಬೇಡ, ನೀನ್ ರೆಸ್ಟ್ ಮಾಡು ಅಂತ ಹೇಳಿ. ಇಲ್ಲಿ ನೋಡಿ ನಮ್ಮ ಹಸ್ಬೆಂಡ್ ಎಷ್ಟು ಒಳ್ಳೆಯವ್ರು ಪಾಪ.
ಎಂತ ಒಳ್ಳೆ ಮನಸ್ಸು ನಂದು ಅಂತ ಹೇಳು.
ಹಾ, ಎಂತ ಒಳ್ಳೆ ಮನ್ಸು ನೋಡಿ ಗುಡಿಸ್ತವ್ರೆ. ಮೋ ನಿಂದೆ ಬರ್ಡೇ ಕೊಡ್ಮಾ, ನೀನ್ ಗುಡಿಸ್ಬಾರ್ದು,
ಇದೆಲ್ಲ ವೇಸ್ಟ್ ಅಲ್ವಾ?
ಕೊಡ್ಮಾ ಗುಡಿಸ್ಬಾರ್ದು ನೀನು.
ಇರ್ಲಿ ಇರ್ಲಿ ಬಿಡು, ಏನಾಗಲ್ಲ ಏನಾಗಲ್ಲ ಬಿಡು.
ಆ
ದಿನ ದಿನ ಗುಡಿಸ್ತೀನಲ್ವಾ ಮನೇಲಿ, ದಿನ ಗುಡ್ಸೋನ್ಗೆ ಇದು ಇವಾಗ ಗುಡ್ಸಿದ್ರೆ ಏನಾಗುತ್ತೆ?
ದಿನ ಅಲ್ಲ, ನಿಮ್ ಫ್ರೆಂಡ್ಸ್ ಅವ್ರ ಮುಂದೆ ಹಿಂಗ್ ಸುಳ್ ಸುಳ್ಳು ಹೇಳ್ಬಹುದಾ ನೀನು ವಿಡಿಯೋದಲ್ಲಿ?
ಇದಿಡೋಣ.
ನಮ್ಮ ಹಸ್ಬೆಂಡ್ ಅವ್ರಿಗೆ ಆಕ್ಚುಲಿ ಕಾರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನೋಡಿ, ಅದನ್ನೇ ತಂದಿಟ್ರು.
ಓಕೆ,
ಹ್ಮ್
ಯೂಶಲಿ ನಮ್ಮ ಮನೇಲಿ ಏನಾಗುತ್ತೆ ಅಂತಂದ್ರೆ, ಯಾರು ಬರ್ಡೇ ಇದ್ರು ಇವರು ಮಕ್ಳು ಬಂದ್ಬಿಟ್ಟು ಕೇಕ್ ಕಟ್ ಮಾಡ್ತಾರೆ.
ಕೇಕ್ ಕಟ್ ಮಾಡೋದು ಆದ್ರೆ
ಇವಾಗ ಎಷ್ಟು ದೂರ ಇರಕ್ಕಾಗುತ್ತೋ ಅಷ್ಟು ದೂರ ಇರಿ ನೀವು.
ಸರಿ.
ನಾನೇ ಕುಯ್ಯೋದು ಕೇಕು.
ಹಗುರಾದಿತೇನೋ ನನ್ನೆದೆಯ ಭಾರ, ಕಂಡೀತೇನೋ ತಂಪಾದ ತೀರ,
ಏ ಕ್ಲಾಪ್ ಮಾಡಿ.
ಏ ಮಾ, ಆಂಕರಿಂಗ್ ಮಾಡ್ಮಾ ನೆಕ್ಸ್ಟ್
ಹಾಡು ಹಾಡಿದ. ಏ ಏನ್ ಬರ್ತಾ ಇಲ್ಲ?
ಕೊಡಿಲಿ.
Check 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 check.
ಏ anchoring ಮಾಡಿ ಕರಿಮಾ ನೆಕ್ಸ್ಟ್ ಯಾರನ್ನ ಸ್ವಲ್ಪ ಜೋಶಲ್ಲಿ.
ಈಗ ಈಗ ಮುಂದಿನ ಒಂದ್ ನಿಮಿಷ ಹಿರಿಯರಿಗೆ ಒಂದ್ ನಿಮಿಷ ಒಂದ್ ನಿಮಿಷ ಮೊಯ್ತಾ. ಹಾ ಒಂದ್ ನಿಮಿಷ ಮೊಯ್ತಾ ಪ್ಲೀಸ್, ಅಲ್ಲಿ ಕುತ್ಕೊಳ್ತೀರಾ ನೀವು ಸ್ವಲ್ಪ. ಈಗ ಮುಂದಿನ ನಯನ, ಮುಂದಿನ ಹಾಡನ್ನು ಹಾಡಲಿಕ್ಕೆ ಬರ್ತಿರೋರು ನಮ್ಮ ಪ್ರಕಾಶ್, ಲಾರಿ ಡ್ರೈವರ್ ಪ್ರಕಾಶ್ ಬರ್ತಿದ್ದಾರೆ. ಬನ್ನಿ, ಬರ್ಬೇಕು ಬರ್ಬೇಕು.
ಬನ್ನಿ ಬನ್ನಿ ಅಂಕಲ್.
ಓ ಅಷ್ಟೊತ್ತಿಂದ
ಏ
ಹಚ್ಚುವೆ ಗುರಿ ತೋರಿಸಯ್ಯ, ದೀಪವ ಬೆಳಗುವೆ ಬಲಿದು ಬಾರ ನನ್ನಯ್ಯ.
ನಾನೇ ನೀನಂತೆ ನೀನಂತೆ ನೀನೆ, ನಾನಂತೆ ನಾನಂತೆ ಜೀವ, ಮುಂದೆನೆ ಬರೆದು ಎರಡು ಎರಡು ಎರಡು.
ಮುಂದೆನೆ ಬರೋದು ಎರಡು. ಹಾ ಹಾ
ಲೈ ಲೈ
ನನ್ನವರು
ಹಾ ಆಯ್ತು, ಓಕೆ.
ಹಾ ನನ್ನ
ನೀನ್ ಕಾಣ್ತಲ್ಲ, ತಡಿಯಪ್ಪ ಇಲ್ಲಿ.
ನನ್ನವರು
ಹಾ ಹಾ
ಹಾ
ನನ್ನವರು ನನ್ನವರು ಚಿ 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 ಪುಟ್ಟಿ ತರೆರೆ ಚಿ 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 ಚಿ.
ಕಾರ್ಯಕ್ರಮನ ಇವಾಗಲೇ ಎಂಡ್ ಮಾಡ್ತಾ ಇದೀವಿ, ಇಲ್ಲ ಅಂತಂದ್ರೆ ಎದ್ದೋಗ್ಬಿಡ್ತಾರೆ ಎಲ್ಲರೂ. ಈ ಕಾರ್ಯಕ್ರಮನ ಇಲ್ಲೇ ಎಂಡ್ ಮಾಡಿ, ಕೇಕ್ ಕಟ್ ಮಾಡಿ ನಾವು ಕಾರ್ಯಕ್ರಮನ ಮುಗಿಸ್ತಾ ಇದೀವಿ.
cake
ಧನ್ಯವಾದಗಳು. Happy birthday to me.
ಐದು ನಿಮಿಷ ಆನ್
ಓ ಏ ಆನ್ ಮಾಡಿಲ್ಲ. ಓಕೆ, ಏ ಆನ್ ಮಾಡಿದ್ಯಾ ತಾನೆ?
ಮಾಡಿದ್ದೀನಿ.
ಬಾ ಬಾ, ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ. ಕುತ್ಕೋ ಅರುಣ, ಕುತ್ಕೋ. Happy birthday to me. Thank you. Happy birthday to me. Okay okay.
happy birthday. ಏ ಜೋರಾಗಿ ಹಾಡ್ಲಿಲ್ಲ ಇವಾಗ.
ತಿನ್ಸ್ಬಿಡು. ಇಲ್ಲ, ಸಡನ್ ಆಗಿ ಹಿಂಗೆ ಫ್ಲಾಶ್ ಆಯ್ತು, ಹಿಂಗೆ ಒಂಥರ ಜುಮ್ ಅನ್ಬಿಡ್ತು ಮೈ.
ಓ ಏನ್ ಡವ್ ಮಾಡ್ತೀಯ? ತಿನ್ಸಿ ತಿನ್ಸಿಲ್ಲ ಅಂದ್ರೆ ನಾನು ಬೈತಿದ್ನ.
ಒಂದ್ ನಿಮಿಷ ನಿಮಿಷ. ಹಾ ಹ್ಮ್ thank you.
O cake ಚೆನ್ನಾಗಿದೆ, ನಾನು ಆ ಕಡೆ ಹೋಗ್ತೀನಿ ರೀ.
ಸುನಿ ಬಾಯ್ ತೆಗ್ದ ಪಾಪ. ಹಾ
ಮೋಹಿತ ಎಲ್ಲ ಚಾಕ್ಲೇಟ್ ಎತ್ಕೊಂಡು ಎತ್ಕೊಂಡು ತಿಂತಿದ್ದಾಳೆ. ಹ್ಮ್
Happy birthday.
thank you Arun. Okay, next ಎಲ್ಲ ಲೈನಲ್ಲಿ ಬರಬೇಕು.
ಬೇರೆ ಇದೆಲ್ಲ ಯಾರು ತಿನ್ನಿಸ್ತಾರ ಅವ್ರಿಗೆ ವಾಪಸ್ ತಿನ್ಸ್ಮಾ.
Thank you ಅಮ್ಮ. ಎಲ್ಲರಿಗೂ ತಿನ್ಸಿದ್ನಲ್ಲ? Okay.
So birthday cake cut ಮಾಡಿದ್ದೆಲ್ಲ ಆಯ್ತು, ಇವಾಗ ಊಟ ಮಾಡಬೇಕು.
ಹ್ಮ್
ಸೊ ಇಲ್ಲಿಗೆ ಇವತ್ತಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಅಲ್ಲಿವರೆಗೂ ನನ್ನ ವಿಡಿಯೋಸ್ ನೋಡ್ತಾ ಇರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye.
bye bye.